ಎಲ್ಲರಿಗೂ ನಮಸ್ಕಾರ. ಈ ವರ್ಷ ಏಪ್ರಿಲ್ ಹನ್ನೆರಡು ಅಂದರೆ ನಾಳೆ ಹನುಮ ಜಯಂತಿಯನ್ನು ಆಚರಿಸಲಾಗುವುದು. ಈ ದಿನ ಹನುಮಂತನನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸುವುದರಿಂದ ಜೀವನದ ಸಮಸ್ಯೆಗಳು ದೂರವಾಗುತ್ತವೆ, ಮನೆಗೆ ಸಂತೋಷ ಮತ್ತು ಸಮೃದ್ಧಿ ಬರುತ್ತದೆ, ಮಾನಸಿಕ ಮತ್ತು ದೈಹಿಕ ಶಕ್ತಿ ಸಿಗುತ್ತದೆ ಎಂದು ನಂಬಲಾಗಿದೆ. ನೀವು ದೇವಾಲಯಗಳಿಗೆ ಹೋಗಿಯೇ ಹನುಮಂತನನ್ನು ಪೂಜಿಸಬೇಕಿಲ್ಲ, ಮನೆಯಲ್ಲೂ ಈ ಸುಲಭ ವಿಧಾನವನ್ನು ಅನುಸರಿಸುವ ಮೂಲಕ ಪೂಜಿಸಬಹುದು. ಹನುಮ ಜಯಂತಿಯ ಪೂಜಾ ವಿಧಿವಿಧಾನ. ಹನುಮ ಜಯಂತಿಯಂದು ಬ್ರಹ್ಮ ಮುಹೂರ್ತದಲ್ಲಿ ಏಳುವುದು ಶುಭವೆಂದು ಪರಿಗಣಿಸಲಾಗಿದೆ. ಕೆಂಪು ಅಥವಾ ಕಿತ್ತಳೆ ಬಣ್ಣದ ಶುಭ್ರವಾದ ಬಟ್ಟೆಗಳನ್ನು ಧರಿಸಿ ನೀವು ಮನೆಯಲ್ಲಿ ಪೂಜೆ ಮಾಡುತ್ತಿದ್ದರೆ ದೇವಾಲಯ ಅಥವಾ ಮನೆಯಲ್ಲಿರುವ ಸ್ವಚ್ಛವಾದ ಸ್ಥಳವನ್ನು ಗಂಗಾ ನೀರಿನಿಂದ ಶುದ್ಧೀಕರಿಸಿ. ನಂತರ ಒಂದು ಸ್ಟ್ಯಾಂಡ್ ಮೇಲೆ ಕೆಂಪು ಬಟ್ಟೆಯನ್ನು ಹರಡಿ ಮತ್ತು ಹನುಮಂತನ ವಿಗ್ರಹ ಅಥವಾ ಚಿತ್ರವನ್ನು ಪ್ರತಿಷ್ಠಾಪಿಸಿ. ಶ್ರೀರಾಮ ಮತ್ತು ಸೀತಾಮಾತೆಯ ಚಿತ್ರವನ್ನು ಇಟ್ಟುಕೊಳ್ಳಿ. ಸಿಂಧೂರ, ಮಲ್ಲಿಗೆ ಎಣ್ಣೆ, ಕೆಂಪು ಹೂಗಳು, ಹಾರ, ಪವಿತ್ರ ದಾರ, ಕಲಶ, ಧೂಪ, ದೀಪ, ಕರ್ಪೂರ, ತೆಂಗಿನಕಾಯಿ, ಬೆಲ್ಲ, ಕಡಲೆ ಹಿಟ್ಟು, ಲಡ್ಡು ಅಥವಾ ಬುಂದಿ ಲಡ್ಡು, ಬಾಳೆಹಣ್ಣು, ಒಣ ಹಣ್ಣುಗಳು, ಪಂಚಾಮೃತ, ಗಂಗಾಜಲ, ತುಳಸಿ ಎಲೆಗಳು ಇತ್ಯಾದಿ. ಗಂಗಾಜಲ, ಅಕ್ಕಿ ಮತ್ತು ಹೂಗಳನ್ನು ಕೈಯಲ್ಲಿ ಹಿಡಿದು ಪೂಜಿಸುವ ಪ್ರತಿಜ್ಞೆ ಮಾಡಿ. ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ಆಸೆಗಳನ್ನು ಪುನರಾವರ್ತಿಸಿ. ನಂತರ ಮೊದಲು ರಾಮ ಮತ್ತು ಸೀತಾಮಾತೆಯನ್ನು ಪೂಜಿಸಿ, ಅವರಿಗೆ ಹೂಗಳು ಮತ್ತು ಕಾಣಿಕೆಗಳನ್ನು ಅರ್ಪಿಸಿ. ಹನುಮಂತನ ಮೂರ್ತಿಯನ್ನು ಗಂಗಾ ನೀರಿನಿಂದ ಶುದ್ಧಗೊಳಿಸಿ ಹೊಸ ಬಟ್ಟೆ ಮತ್ತು ಪವಿತ್ರ ದಾರವನ್ನು ಉಡಿಸಿ ಕೆಂಪು ಹೂಗಳು ಮತ್ತು ಹಾರವನ್ನು ಅರ್ಪಿಸಿ. ಬೆಲ್ಲ, ಬೇಳೆ ಹಿಟ್ಟಿನ ಲಡ್ಡು ಅಥವಾ ಬುಂದಿ ಲಡ್ಡು, ಬಾಳೆಹಣ್ಣು, ಒಣ ಹಣ್ಣುಗಳು ಮತ್ತು ಪಂಚಾಮೃತವನ್ನು ನೀಡಿ. ಧೂಪ ಮತ್ತು ಮಲ್ಲಿಗೆ ಎಣ್ಣೆಯ ದೀಪವನ್ನು ಹಚ್ಚಿ ಹನುಮಂತನ ಆರತಿ ಮಾಡಿ. ಹನುಮಾನ್ ಚಾಲೀಸಾ ಪಠಿಸುವುದು ಬಹಳ ಶುಭವೆಂದು ಪರಿಗಣಿಸಲಾಗಿದೆ. ಪೂಜೆಯ ಸಮಯದಲ್ಲಿ ಮಾಡಿದ ಯಾವುದೇ ತಪ್ಪುಗಳಿಗೆ ಕ್ಷಮೆ ಕೇಳಿ. ಹನುಮಾನ್ ಜಯಂತಿಯಂದು ಮಾಡಬೇಕಾದ ಕೆಲಸಗಳು. ಹನುಮಾನ್ ಜಯಂತಿಯಂದು ದಾನ ಮಾಡುವುದು ಶುಭವೆಂದು ಹೇಳಲಾಗುತ್ತದೆ. ಈ ದಿನದಂದು ದಾನ ಮಾಡುವುದರಿಂದ ನಿಮ್ಮ ಸಮಸ್ಯೆಗಳು ನಿವಾರಣೆಯಾಗಿ ಶಾಂತಿಯುತ ಜೀವನಕ್ಕೆ ಕಾರಣವಾಗುತ್ತದೆ ಎಂಬ ನಂಬಿಕೆಯಿದೆ. ಹನುಮಾನ್ ಜಯಂತಿಯಂದು ಮಂಗಗಳಿಗೆ ಬೆಲ್ಲ ತಿನ್ನಿಸುವುದು ತುಂಬಾ ಶುಭವೆಂದು ಪರಿಗಣಿಸಲಾಗುತ್ತದೆ. ಹನುಮಾನ್ ಜಯಂತಿಯ ದಿನದಂದು ಎಲ್ಲರೂ ಬ್ರಹ್ಮಚರ್ಯವನ್ನು ಪಾಲಿಸಬೇಕು, ವಿಶೇಷವಾಗಿ ಸಾಧಕರು. ಹನುಮಂತನಿಗೆ ಸಿಂಧೂರ ಅರ್ಪಿಸಿ. ಹನುಮಂತನನ್ನು ಪೂಜಿಸುವಾಗ ಕೆಂಪು ಹೂಗಳು, ದೇಶಿ ತುಪ್ಪ ಅಥವಾ ಎಳ್ಳೆಣ್ಣೆಯನ್ನು ಬಳಸಬೇಕು. ಹನುಮಾನ್ ಜಯಂತಿಯಂದು ಯಾವುದೇ ಪ್ರಾಣಿಗಳಿಗೆ ತೊಂದರೆ ಕೊಡಬಾರದು ಅಥವಾ ಹಾನಿ ಮಾಡಬಾರದು. ಹನುಮಾನ್ ಜಯಂತಿಯಂದು ತಾಮಸಿಕ ಆಹಾರವನ್ನು ಸೇವಿಸಬಾರದು. ಹನುಮಾನ್ ಜಯಂತಿಯ ದಿನದಂದು ಮದ್ಯ ಅಥವಾ ಮಾದಕ ದ್ರವ್ಯಗಳನ್ನು ಬಳಸಬಾರದು. ಮಾಂಸಾಹಾರಿ ಆಹಾರವನ್ನು ತಪ್ಪಿಸಬೇಕು. ಈ ದಿನದಂದು ಜನರೊಂದಿಗೆ ಯಾವುದೇ ಜಗಳ, ಅವಮಾನಗಳನ್ನು ತಪ್ಪಿಸಬೇಕು. ಹನುಮಾನ್ ಜಯಂತಿಯು ಶಕ್ತಿ, ರಕ್ಷಣೆ ಮತ್ತು ದೈವಿಕ ಆಶೀರ್ವಾದಗಳನ್ನು ಪಡೆಯಲು ಒಂದು ಪ್ರಬಲ ಸಂದರ್ಭವಾಗಿದೆ. ಈ ಶುಭ ದಿನದಂದು ಮಾಡಬೇಕಾದವುಗಳನ್ನು ಪಾಲಿಸುವುದು ಮತ್ತು ಮಾಡಬಾರದವುಗಳಿಂದ ದೂರವಿರುವುದು ಭಕ್ತರಿಗೆ ಆಂತರಿಕ ಶಾಂತಿ ಮತ್ತು ಭಗವಾನ್ ಹನುಮಾನ್ ಆಶೀರ್ವಾದವನ್ನು ನೀಡುತ್ತದೆ. ಉಪವಾಸಗಳು, ದೇವಾಲಯ ಭೇಟಿಗಳು, ಮಂತ್ರಗಳನ್ನು ಪಠಿಸುವುದು ಮತ್ತು ನಿಸ್ವಾರ್ಥ ಸೇವೆಯು ಹಬ್ಬವನ್ನು ಸರಿಯಾದ ಮನೋಭಾವದಿಂದ ಆಚರಿಸಲು ಸಾಧನವಾಗಿದೆ. ಈ ಸಲಹೆಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ಭಕ್ತರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತಮ್ಮ ಹನುಮಾನ್ ಜನ್ಮೋತ್ಸವವನ್ನು ಸಾರ್ಥಕ ಮತ್ತು ಮಂಗಳಕರವಾಗಿಸಬಹುದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.